News twenty four ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಯುವ ರಾಜ್ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮ. ಬಳ್ಳಾರಿ ಮುತ್ತುರಾಜ್ ಗೆಳೆಯರ ಬಳಗ ಹಾಗೂ ಯುವ ಸಾಮ್ರಾಜ್ಯ ಸಂಘಟನೆ ವತಿಯಿಂದ ಯುವರಾಜ್ ಕುಮಾರ್ಗೆ ಹುಟ್ಟುಹಬ್ಬದ ಸಂಭ್ರಮದ ಹಿನ್ನೆಲೆಯಲ್ಲಿ ತಾಲೂಕಿನ ಹೊನ್ನಳ್ಳಿ ಗ್ರಾಮದ ಶ್ರೀ ಆಂಜನೇಯ ದೇವಸ್ಥಾನದ ಬಳಿ ಪಟಾಕಿ ಸಿಡಿಸಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು. ನಗರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ. ಬಳ್ಳಾರಿ ಮಧ್ಯಭಾಗದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಮಾತನಾಡಿ, ನಮಗೆ ಸ್ಫೂರ್ತಿ ಡಾಕ್ಟರ್ ರಾಜವಂಶ ಎಂದರು.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ ತೊಂಬತ್ತೈದನೆಯ ಹುಟ್ಟಿದ ಹಬ್ಬದ ಶುಭಾಶಯಗಳು. ಹಾಗೂ ಮುತ್ತುರಾಜ್ ಗೆಳೆಯರ ಬಳಗ ಯುವ ಸಾಮ್ರಾಜ್ಯ ಬಳ್ಳಾರಿ ವತಿಯಿಂದ ಬಳ್ಳಾರಿಯ ಯುವ ಎಲ್ಲ ಅಭಿಮಾನಿಗಳಿಂದ ಇವತ್ತು ರಾಜ್ಕುಮಾರ್ ಅವರ ಬರ್ತಡೇ ಮಾಡಲ್ಲ ಅಂತೇಳಿ ಎಲ್ಲ ನಮ್ಮ ಅಭಿಮಾನಿಗಳು ಎಲ್ಲ ಬಂದು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ.
ಡಾಕ್ಟರ್ ರಾಜ್ಕುಮಾರ್ ತೊಂಬತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು. ಇಂದು ಯುವ ಯುವ ಸಾಮ್ರಾಜ್ಯ ಅವರು ಹುಟ್ಟು ಮುತ್ತುರಾಜ್ ಬಳಗ ಯುವ ಸಾಮ್ರಾಜ್ಯ ವತಿಯಿಂದ ಈ ಯುವ ರಾಜ್ಕುಮಾರ್ ಕುರಿತ ಹುಟ್ಟುಹಬ್ಬದ ಶುಭಾಶಯಗಳು. ಅಭಿಮಾನಿಗಳು ಎಲ್ಲರೂ ಸೇರಿ ಹುಟ್ಟುಹಬ್ಬವನ್ನು ಆಚರಿಸಲು ಬಳ್ಳಾರಿಯಲ್ಲಿ ಇದು ಮಾಡಿದ್ದಾರೆ.
ಐದನೇ ಜಯಂತಿಯನ್ನು ಮುತ್ತುರಾಜ್ ಗೆಳೆಯರು ಮತ್ತು ಯುವ ಸಮಾಜ ಕಡೆಯಿಂದ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ನಾವು ಈ ವರ್ಷ ಕೂಡ ಹಿಂಗೆ ಹೂನಾರ ಹಾಕಿ ಅಣ್ಣವರಿಗೆ ಶಾಂತಿ ಇರಲಿ ಅಂತೇಳಿ ಆತ್ಮವನ್ನು ಕೋರ್ತಿದ್ದೇವೆ. ನಿನ್ನೆ ಯುವ ರಾಜ್ಕುಮಾರ್ ಹುಟ್ಟಿದಹಬ್ಬ ಕೂಡ ನಿನ್ನೆ ಹೊನ್ನಳ್ಳಿ ಆಂಜನೇಯ ಸ್ವಾಮಿ ಗುಡಿಯಲ್ಲಿ ಆಚರಿಸಿದ್ವಿ. ಪ್ರತಿ ವರ್ಷ ರಾಜ್ ಕುಟುಂಬ ಯಾರದೇ ಆಗಲಿ ಹುಟ್ಟಿದಹಬ್ಬ ಆಗಲಿ ನಾವು ಇದೇ ರೀತಿ ಆಚರಿಸ್ಕೊಂಡು ಅವರು ಸರಳ ಸಜ್ಜನಿಕೆಯನ್ನು ಅಳವಡಿಸ್ಕೊಂಡು ಹಿಂಗೆ ಮುನ್ನಡಿತೀವಿ.